ಅಂದೊಮ್ಮೆ ಇದ್ದಿದ್ದ ನಮ್ಮೊಳಗಿನ ಮುಗ್ಧತೆ ಮಾಯವಾಗಿದೆ... ಝಣ್ ಝಣ್ ಝಣ ಜೇಬು ತುಂಬ ಹಣ ಹಾಡು ಹಾಡುವಾಗ ಅದರಲ್ಲಿ ಲಯಬದ್ಧ ರಾಗಗಳಿರಲಿಲ್ಲ.... ಆದರೆ ಜಗವ ಮರೆಸುವ ಮನೋರಂಜನೆ ಇತ್ತು... ಸನ್ನಿ ಮದುವೆ ಶನಿವಾರ ಊಟಕ್ಕೆ ಬನ್ನಿ ಬುಧವಾರ ಎಂಬ ಹಾಡಲ್ಲಿ ಮದುವೆ ದಿನವೇ ಊಟ ಏಕಿಲ್ಲ, ಐದು ದಿನಗಳ ತರುವಾಯ ಏಕೆ ಎಂಬ ತರ್ಕಬದ್ಧ ಪ್ರಶ್ನೆಗಳಿರಲಿಲ್ಲ.... ಆದರೆ ಮುಂದೆಂದೂ ಅನುಭವಿಸದ ಪರಿಶುದ್ಧತೆ ಇತ್ತು... ಅಂದೊಮ್ಮೆ ಇದ್ದಿದ್ದ ನಮ್ಮೊಳಗಿನ ಮುಗ್ಧತೆ ಮಾಯವಾಗಿದೆ... ರಂಗಪ್ಪನ ಮೂರು ಕೊಡಲಿಗಳಲ್ಲಿ ತೋರಿಸಿದ ಪ್ರಾಮಾಣಿಕತೆಯಲ್ಲಿ ಒಂದಷ್ಟು ದಿನ ಕಳೆದೋಗಿದ್ದು ಸುಳ್ಳಲ್ಲ... ಅಜ್ಜಿಯ ಜಂಭವು ಕರಗಿದ ಹಾಗೆ ಕಾಲವೂ ಕರಗಿತು... ಸಂತಮ್ಮಣ್ಣನ ನೆನೆಸಿಕೊಂಡಾಗ ಮನಸ್ಸು ಮರುಗಿತು... ಅಂದು ಅನಿಸಿತ್ತು ಒಗ್ಗಟ್ಟಿನಲ್ಲಿ ಬಲವಿದೆ... ಇಂದೇಕೋ ಒಬ್ಬಂಟಿಯಾಗಿ ಬಳಲಿದೆ... ಪುಣ್ಯಕೋಟಿಯ ಕಥೆಯ ಕೇಳಿ ಹರಿಸಿದ ಕಣ್ಣೀರು.. ಒಂದಷ್ಟು ದಿನ ಅನಿಸಿತ್ತು ಈ ಗಲಿವರ್ನದು ಯಾವೂರು. ಅಂದೊಮ್ಮೆ ಇದ್ದಿದ್ದ ನಮ್ಮೊಳಗಿನ ಮುಗ್ಧತೆ ಮಾಯವಾಗಿದೆ... ಅಂದು ಹೊಂದಿಸಿ ಬರೆದ ನಮಗೆ ಇಂದು ಹೊಂದಾಣಿಕೆಯಿಂದ ಇರುವುದು ಕಷ್ಟವಾಗುತ್ತಿದೆ... ಬಾಲ್ಯದಲ್ಲಿ ಬಿಟ್ಟ ಸ್ಥಳ ತುಂಬಿದ ನಮ್ಮನ್ನು ಬಾಲ್ಯವೇ ಬಿಟ್ಟೋಗಿದೆ... ಅಂದು ಒಂದು ವಾಕ್ಯದಲ್ಲಿ ಉತ್ತರಿಸಿದ ನಮಗೆ ಇಂದು ಬದುಕು ಕೊನೆಯಿಲ್ಲದ ಪ್ರಬಂಧವಾಗಿದೆ... ಅಂದೊಮ್ಮೆ ಇದ್ದಿದ್ದ ನಮ್ಮೊಳಗಿನ ಮುಗ್ಧತೆ ಮಾಯವಾಗಿದೆ, ಮಾಯವಾಗಿದೆ.